ಹಲೋ ಫ್ರೆಂಡ್ಸ್, ನೀವು ದಿನನಿತ್ಯ ಒಂದಲ್ಲ ಒಂದು ಬ್ರ್ಯಾಂಡ್ನ ಹೆಸರನ್ನ ಕೇಳಿರ್ತೀರಾ, ಬಳಸಿರ್ತೀರಾ. ಆ ಎಲ್ಲ ಬ್ರ್ಯಾಂಡ್ಗಳ ಫುಲ್ ಫಾರ್ಮ್ ನಿಮಗೆ ಗೊತ್ತಾ? ಕೆಲವೊಂದು ಪ್ರಸಿದ್ಧ ಬ್ರ್ಯಾಂಡ್ಗಳ ಫುಲ್ ಫಾರ್ಮ್ಗಳನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅಮೂಲ್, ಆನಂದ್ milk union limited. LG, lucky gold star. KFC, Kentucky Fried Chicken. BSNL, Bharat Sanchar Nigam limited. MRF, Madras rubber factory. HP, Hewlett Packard. Paytm, pay through mobile. TVS, Tirukkurungudi Vengaram Sundaram. Infosys, information systems. HCL, Hindustan computers limited. ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ. ನಮಸ್ಕಾರ. ಹಲೋ ಫ್ರೆಂಡ್ಸ್, ನೀವು ದಿನನಿತ್ಯ ಒಂದಲ್ಲ ಒಂದು ಬ್ರ್ಯಾಂಡ್ನ ಹೆಸರನ್ನ ಕೇಳಿರ್ತೀರಾ, ಬಳಸಿರ್ತೀರಾ. ಆ ಎಲ್ಲ ಬ್ರ್ಯಾಂಡ್ಗಳ ಫುಲ್ ಫಾರ್ಮ್ ನಿಮಗೆ ಗೊತ್ತಾ? ಕೆಲವೊಂದು ಪ್ರಸಿದ್ಧ ಬ್ರ್ಯಾಂಡ್ಗಳ ಫುಲ್ ಫಾರ್ಮ್ಗಳನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅಮೂಲ್, ಆನಂದ್ milk union limited. LG, lucky gold star. KFC, Kentucky Fried Chicken. BSNL, Bharat Sanchar Nigam limited. MRF, Madras rubber factory. HP, Hewlett Packard. Paytm, pay through mobile. TVS, Tirukkurungudi Vengaram Sundaram. Infosys, information systems. HCL, Hindustan computers limited. ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ. ನಮಸ್ಕಾರ.